ಅನೇಕ ಧೀಮಂತ ನಾಯಕರನ್ನು ನೆನಪು, ಪಾಟೀಲ್ ಪುಟ್ಟಪ್ಪನವರು ಇರ್ಬೋದು, ಚಂದ್ರಶೇಖರ್ ಪಾಟೀಲ್ ಇರ್ಬೋದು, ಮಹಾದೇವ್ ಬಣಕಾರ್ ಇರ್ಬೋದು, KF Patil ಇರ್ಬೋದು, ಹಳ್ಳಿಕೆರೆ ಗುದ್ಲಪ್ಪನವರು ಇರ್ಬೋದು, ಅನೇಕರು ಧೀಮಂತರಿದ್ದವರು ಕೂಡ ಗೊತ್ತಿಲ್ಲದ ರೀತಿಯಲ್ಲಿ ಈ ಕರ್ನಾಟಕ ಆಗಬೇಕು ಅಂತಕೊಂಡು ಒತ್ತಾಸೆ ಮತ್ತು ವಾಂಛೆಯನ್ನು ಇದ್ದದ್ದಕ್ಕೆ ಕರ್ನಾಟಕ ನಾಮಕರಣ ಆಗಿದೆ. ಕರ್ನಾಟಕ ನಾಮಕರಣ ಆದಮೇಲೆ ಎಲ್ಲವೂ ಸುಸೂತ್ರ ಆಯಿತು ಅಥವಾ ಕರ್ನಾಟಕ ಬೆಳವಣಿಗೆ ಆಗ್ತದೆ ಅಂತಕೊಂಡು ಕನ್ನಡ ಭಾಷೆಗೆ ಒಂದು ಮಾನ್ಯತೆ ಸಿಕ್ತು. ಆದರೆ ಆ ನಿಜವಾದ ಕರ್ನಾಟಕದ ಕನಸು ನಮಗಿದು ಆಗಿದೆ ಏನಂತಕೊಂಡು ಪ್ರಶ್ನೆಗಳನ್ನು ಇವತ್ತು ನಾವು ಕೇಳಬೇಕಾಗಿದೆ. ಕುವೆಂಪು ಬಗ್ಗೆ ಉಲ್ಲೇಖವನ್ನೇ ಇದೆ. ಭಾರತ ಜನನಿಯ ತನುಜಾತೆ ಜೈ ಹೇ ಕರ್ನಾಟಕ ಮಾತೆ ಅಂತಕೊಂಡು 1930ರಲ್ಲೇ ಅವರು ಈ ಪದ್ಯವನ್ನು ಬರೀತಾರೆ ಅಂತಕೊಂಡು. ಭಾರತ ಮಾತೆಯ ಮಗಳು ಕರ್ನಾಟಕದ ತಾಯಿ ಮತ್ತು ಮಗಳ ಸಂಬಂಧವನ್ನು ಇಟ್ಕೊಂಡು ಅವರು ಹೇಳ್ತಾರೆ, ಈ ಕರ್ನಾಟಕ ಇದ್ದಿದ್ದು ಭಾರತ ಜನನಿಯ ತನುಜಾತೆ ಅಂತಕೊಂಡು. ಅಂದರೆ ಕುವೆಂಪು ಅವರಿಗೆ ಆ ಸಂದರ್ಭದಲ್ಲಿಯೇ ಕೂಡ ಒಂದು ದೂರದೃಷ್ಟಿ ಇತ್ತು, ಒಂದು ಅಂತಃಸತ್ವ ಇತ್ತು. ಏನಂದರೆ ಇದು ಕರ್ನಾಟಕ ಆಗಬೇಕು ಅಂತಕೊಂಡು. ಕರ್ನಾಟಕ ನಾಮಕರಣ ಆದಾಗ ಅವರು ದೇವರಾಜ ಅರಸರಿಗೆ ಒಂದು ಪತ್ರವನ್ನು ಬರೀತಾರೆ, ಇಷ್ಟು ದಿವಸ ನಾವು ಇದನ್ನು ಮಂತ್ರ ಮಾಡಿಕೊಂಡಿದ್ದೆ ಕರ್ನಾಟಕ ಆಗಬೇಕು ಅಂತಕೊಂಡು, ಇವತ್ತು ತಾಂತ್ರಿಕ ರೂಪಕ್ಕೆ ಅದಕ್ಕೊಂದು ಭೌಗೋಳಿಕ ರೂಪವನ್ನು ನೀವು ಕೊಟ್ಟಿದ್ದೀರಿ ಅಂತಕೊಂಡು ಅಭಿನಂದನೆಗಳು ಕೂಡ ಹೇಳ್ತಾರೆ. ಅಂದ್ರೆ ಇಂಥ ಕರ್ನಾಟಕದಲ್ಲಿ ಇವತ್ತು ಅನೇಕ ಈಗಲೂ ಕೂಡ ಭಾಷೆ ಬಗ್ಗೆ ಬಂದಾಗ, ನುಡಿಯ ಬಗ್ಗೆ ಬಂದಾಗ, ಗಡಿ ಬಗ್ಗೆ ಬಂದಾಗ, ಅಥವಾ ಗಡಿ ಹತ್ತಿರ ಇರುವಂಥ ಅನೇಕ ವೈರುಧ್ಯಗಳು, ಭಾಷಾ ಸಂಘರ್ಷಗಳನ್ನು ನೋಡಿದಾಗ ಇನ್ನೂ ಅನೇಕ ಸಮಸ್ಯೆಗಳು ಇದ್ದಾವೆ ಅಂತ. ಅದಕ್ಕಾಗಿ ಕರ್ನಾಟಕ ಈ ಸಂಘರ್ಷದಲ್ಲಿ 70 ಕರ್ನಾಟಕ ಆದ ನಂತರ ಅನೇಕ ವರದಿಗಳು ಕೂಡ ಬಂದಿದ್ದಾವೆ. ಗೋಕಾಕ್ ವರದಿ ಇದಕ್ಕೆ ಅತ್ಯಂತ ದೊಡ್ಡ ಒಂದು ಸ್ಫೋಟಕವಾದ ಅಂತ ತಿರುವನ್ನು ಇಡೀ ಕರ್ನಾಟಕದ ಚರಿತ್ರೆಗೆ ಕೊಡ್ತದೆ ಅಂತಕೊಂಡು. ಕನ್ನಡ ಭಾಷೆಗೆ ಪ್ರಥಮ ಸ್ಥಾನ ಸಿಗಬೇಕು ಅಂತಕೊಂಡು ಹೋರಾಟ ಮಾಡಿದಂಥ ಗೋಕಾಕ್ ಚಳವಳಿ, ಗೋಕಾಕ್ ವರದಿ ಇದೆಯಲ್ಲ, ಗೋಕಾಕ್ ಚಳವಳಿಯ ಮೂಲಕ ಒಂದು ಅರಿವಿನ ಸ್ಫೋಟ ಆಯಿತು. ಕನ್ನಡ ಭಾಷೆಗೆ ಇರುವಂಥ ಶಕ್ತಿ ಗೊತ್ತಾಯಿತು, ಅಥವಾ ಇಡೀ ಕನ್ನಡರ ಮನಸ್ಸುಗಳನ್ನು ಜಾಗೃತ ಮಾಡಿದಂಥದ್ದು ಗೋಕಾಕ್ ವರದಿ ಅಂತಕೊಂಡು. ಕನ್ನಡಕ್ಕೆ ಒಂದು ಪ್ರಥಮ ಪ್ರಾಶಸ್ತ್ಯ ಸಿಗಬೇಕು, ಪ್ರಥಮ ಸ್ಥಾನ ಸಿಗಬೇಕು ಅಂತಕೊಂಡು ಎಲ್ಲಿ ಸಂಸ್ಕೃತಕ್ಕೆ ಶಾಲಾ ಪಠ್ಯಗಳಲ್ಲಿ ಅಥವಾ ಶಾಲಾ ಶಿಕ್ಷಣದಲ್ಲಿ ಅದಕ್ಕೆ ಪ್ರಥಮ ಸ್ಥಾನ ಸಿಗಬೇಕು ಅಂತಕೊಂಡು ಹೋರಾಟ ಏನಿದೆಯಲ್ಲ ಅದು ಯಶಸ್ವಿಯಾಗಿ ಆಗ್ತದೆ. ಅದಕ್ಕೆ ಅನೇಕರು ಕಾರಣ. ನಮ್ಮ ನೆಲದವರೇ ಇರ್ಬೋದು, ನಾವು ನಮ್ಮ ನೆಲದವರನ್ನು ಕೂಡ ಇವತ್ತು ಸ್ಮರಿಸ್ಕೋಬೇಕು. ಪಾಟೀಲ್ ಪುಟ್ಟಪ್ಪನವರು ಇರ್ಬೋದು, ಚಂದ್ರಶೇಖರ್ ಪಾಟೀಲ್ ಇರ್ಬೋದು, ಇವರೆಲ್ಲ ಮುಂಚೂಣಿಯಲ್ಲಿ, ಮಹಾದೇವ್ ಬಣಕಾರ್ ಇವೆಲ್ಲ ಮುಂಚೂಣಿಯಲ್ಲಿ ನಿಂತ್ಕೊಂಡು ಆ ಗೋಕಾಕ್ ವರದಿಗೆ ಹೋರಾಟವನ್ನು ಮಾಡ್ತಾರೆ.
ಆ ಗೋಕಾಕ್ ವರದಿಯ ಒಂದು ಗೋಕಾಕ್ ಚಳವಳಿಯ ಫಲವಾಗಿಯೇ ಇವತ್ತು ಅನೇಕ ಕನ್ನಡ ಪರ ಸಂಘಟನೆಗಳು ಹುಟ್ಟಿಕೊಂಡಿದ್ದಾವೆ ಅಂತಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ಇನ್ನೂ ಅನೇಕ ಬೇರೆ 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 ಅಂತಹ ಬಿಡಿ ಬಿಡಿಯಾದಂಥ ಒಂದು ಅನೇಕ ಶಕ್ತಿ ಪಡೆಗಳು ಇವತ್ತು ಹುಟ್ಟುಕೊಂಡಿದ್ದಾವೆ ಅಂತಕೊಂಡು ಅವರು ಬೇರೆ ಬೇರೆ ಸ್ವರೂಪದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅದು ಸ್ಥಳೀಯವಾದಂಥ ಸಮಸ್ಯೆಗಳು ಬಂದಾಗ ಅದು ಮಾಡ್ತಾ ಇದ್ದಾರೆ. ಅಂದರೆ ಗೋಕಾಕ ವರದಿಯ ಗೋಕಾಕ್ ಚಳವಳಿಯ ಫಲ ಏನಿದೆಯಲ್ಲ ಅದು ಕನ್ನಡಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತಂದು ಕೊಟ್ಟು ಅಂತಕೊಂಡು ಅರಿವು ಹೆಚ್ಚಾಗಿದೆ ಅಂತಕೊಂಡು. ಅದೇ ಸಂದರ್ಭದಲ್ಲಿ ಮಹಿಷಿ ವರದಿ ಬರ್ತದೆ ಅಂತಕೊಂಡು ಡಾಕ್ಟರ್ ಸರೋಜಿನಿ ಮಹಿಷಿ ಅವರು ನಮ್ಮ ಇಲ್ಲಿಯ ಧಾರವಾಡದವರು ಅಂತಕೊಂಡು ಇಂದಿರಾ ಗಾಂಧಿ ಅವರಿಗೆ ಬಹಳ ಹತ್ತಿರವಾದದ್ದು, ಒಂಥರ ನೆರಳಿದ್ದಂಥವರು ಅಂತಕೊಂಡು. ಇಂದಿರಾ ಗಾಂಧಿ ಅವರು ಎಲ್ಲರೂ ಭಾಷಣ ಮಾಡಲಿಕ್ಕೆ ಬರಬೇಕು ಅಂದರೆ ಸರೋಜಿನಿ ಮಹಿಷಿ ಅವರು ಅವ್ರ ಪಕ್ಕದಲ್ಲಿ ಕರ್ನಾಟಕದಲ್ಲಿ ಭಾಷಣ ಮಾಡೋಕ್ಕಲ್ಲ, ಕರ್ನಾಟಕ ಕಾಲೇಜಲ್ಲಿ ಅವರು ಪ್ರೊಫೆಸರ್ ಆಗಿರ್ತಾರೆ, ಮುಂದೆ ರಾಜಕೀಯ ಸೇರ್ತಾರೆ, ದಿಲ್ಲಿಯಲ್ಲಿ ಕನ್ನಡದ ಕೆಲಸಗಳನ್ನು ಮಾಡ್ತಾರೆ ಅಂತಕೊಂಡು ಒಂದು ಸಣ್ಣ ಮನೆಯಲ್ಲಿ ಇರ್ತಾರೆ, ಒಂದು ಸಾದಾ ಮನೆಯಲ್ಲಿ ಅವರು ಕೊನೆಯ ಬದುಕನ್ನು ಕೂಡ ಅವರು ಕಳೀತಾರೆ ಅಂತಕೊಂಡು. ಸರೋಜಿನಿ ಮಹಿಷಿ ವರದಿ ಇದ್ದದ್ದು ಇವತ್ತಿಗೂ ಕೂಡ ಅದು ಕೆಲವು ಮಾರ್ಪಾಡುಗಳಾಗಿ ನಮಗೆ ಜಾರಿಗೆ ಬರಬೇಕಾಗಿದೆ ಅಂತಕೊಂಡು. ಅಲ್ಲಿ ಈ ನಮ್ಮಲ್ಲಿರುವಂತಹ ಖಾಸಗಿ ಉದ್ಯಮಗಳು ಇರ್ಬೋದು, ಬ್ಯಾಂಕ್ಗಳಿರ್ಬೋದು, ಬೇರೆ ಬೇರೆ ಸ್ಥಳಗಳಲ್ಲಿ ಕೆಲಸ ಮಾಡುವ ಕರ್ನಾಟಕ ಸರ್ಕಾರದ ಅನುದಾನವನ್ನು ತೆಗೆದುಕೊಂಡಿರುವಂತಹ ಸಂದರ್ಭಗಳ ಸಂಸ್ಥೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ಇದು ಮಹಿಷಿ ವರದಿಯ ಒಂದು ತಿರುಳಾಗಿತ್ತು ಅಂತಕೊಂಡು. ಹೀಗಾಗಿ ಆ ಮಹಿಷಿ ವರದಿಯನ್ನು ಕೂಡ ಇವತ್ತು ಇದಾಗಿದೆ. ಅದನ್ನು ನಮ್ಮ ಎಸ್.ಜಿ. ಸಿದ್ದರಾಮಯ್ಯ ಕವಿಗಳು ಅವರು ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಅದಕ್ಕೆ ಮಾರ್ಪಾಡು ಮಾಡಿ ಕೆಲವು ತಿದ್ದುಪಡಿಗಳನ್ನು ಕೂಡ ಅವ್ರು ತಗೊಂಡ್ಬಂದಿದ್ದಾರೆ. ಹೀಗೆ ಕೆಲವು ವರದಿಗಳು ನಮ್ಮ ಕರ್ನಾಟಕವನ್ನು ಕಟ್ಟುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾವೆ. ಇನ್ನೊಂದು ಬಹಳ ಮುಖ್ಯವಾಗಿ ನಾವು ನೀವು ಎಲ್ಲ ತಿಳಿಬೇಕಾದಂತೆ ನಂಜುಂಡಪ್ಪ ವರದಿ ಅಂತಕೊಂಡು MD ನಂಜುಂಡಪ್ಪನವರು ಕರ್ನಾಟಕ ವಿಶ್ವವಿದ್ಯಾಲಯದ ಕುಲಪತಿಗಳು ಕೂಡ ಆಗಿದ್ದರು. ಒಬ್ಬ ಒಳ್ಳೆಯ ಒಂದು ಓದಿ ಒಳ್ಳೆಯ ಒಂದು ಮುತ್ಸದ್ದಿ ಕೂಡ ಅವರಾಗಿದ್ದರು ಅಂತಕೊಂಡು. ಅರ್ಥಶಾಸ್ತ್ರ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರು ತಮ್ಮದೇ ಆದಂಥ ಕೊಡುಗೆಯನ್ನು ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ ಅಂತಕೊಂಡು. ಅವರು 175 ತಾಲೂಕುಗಳನ್ನು ಗುರುತಿಸ್ತಾರೆ, ಸಂಚರಿಸ್ತಾರೆ. ಸಂಚರಿಸಿದ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ತಾರತಮ್ಯಗಳೇನಿದ್ದಾವಲ್ಲ ಅವುಗಳನ್ನು ಯಾವ ರೀತಿ ನಮಗೆ ಯಾವ ಉತ್ತರ ಕರ್ನಾಟಕದಲ್ಲಿ ಸೌಲಭ್ಯಗಳು ಯಾವ ಸಿಗ್ತಾ ಇಲ್ಲಲ್ಲ ಅಂತಕೊಂಡು ಅವುಗಳನ್ನು ಕೂಡ ಅವರು ಪಟ್ಟಿಯನ್ನು ಮಾಡ್ತಾರಂಥ ವರದಿಯನ್ನು ಕೊಟ್ಟಿದ್ದಾರೆ. ಇಂಥ ಅನೇಕ ವರದಿಗಳು ಇವತ್ತು ಕತ್ತಲಲ್ಲಿ ಮೂಲೆ ಗುಂಪಲ್ಲಿ ಸೇರಿದ್ದಾವೆ. ಅವುಗಳ ಒಳ್ಳೆಯ ಅಂಶಗಳನ್ನು ತೆಗೆದುಕೊಂಡ್ಕಾರ ಈ ನುಡಿ ಸಂಭ್ರಮ ಅಂತ ದಿನಗಳಲ್ಲಿ ನಾವು ಅದನ್ನು ಸ್ಪರ್ಶಿಕೊಂಡ್ಕಾರ ಅದಕ್ಕೆ ಮತ್ತೆ ಮರುಚಾಲನೆಯನ್ನು ಕೊಡಬಹುದೇನೋ ಅಂತಕೊಂಡು ನಮಗಿಸ್ತಾ ಇದೆ. ನಮ್ಮ ಅಕ್ಕಿಯಾಲೂರು ನುಡಿ ಬಸವೇಶ್ವರ ಈ ಸಂಘ ಏನಿದೆಯಲ್ಲ, ನನ್ನನ್ನು ಅನೇಕ ಬಹಳ ಪ್ರೀತಿಯಿಂದ ಕಂಡಿದ್ದಾರೆ. ಅವರು ನಮ್ಮ ಮುಚ್ಚಂಡಿಯವರು ಇರ್ಬೋದು, ಸ್ವಾಮೀಜಿಯವರು ಇರ್ಬೋದು, ಕೋಡಿಯವರು ಇರ್ಬೋದು, ಉಪ್ಪಣ್ಣವರು ಇರ್ಬೋದು, ಎಷ್ಟು ಹೆಸರುಗಳನ್ನು ನಾನು ಇಲ್ಲಿ ಸಾಲು ಸಾಲಾಗಿ ಹೇಳ್ಬೋದು. ಇದೀಗ ನಮ್ಮ ತಂಗಿ ಸುಜಾತ ಕೊಂದಾವರ್ ಮತ್ತು ಅವರು ನನಗೇನೇ ಒಂದು ಸಂಭ್ರಮ ಮತ್ತು ಪ್ರಶಸ್ತಿ ಬಂತು ಅಂದರೆ ಅವರು ಬಂದು ಯಾವಾಗಲೂ ಸನ್ಮಾನವನ್ನು ಮಾಡ್ತಾರೆ, ಅವರು ಆ ಪ್ರೀತಿಯನ್ನು ತೋರಿಸ್ತಾರೆ. ನಾವು ಕೂಡ ಅವರಿಗೆ ರಾಣಿ ಚೆನ್ನಮ್ಮ ಪ್ರಶಸ್ತಿ ಬಂದಾಗ ಬೇರೆ ಬೇರೆ ರೀತಿಯಂತ ಅವರು ಕೂಡ ಗೌರವವನ್ನು ನಾವು ಕೊಟ್ಟಿದ್ದೇವೆ ಅಂತ. ಇಂಥ ಪ್ರೀತಿಯನ್ನು ನನ್ನ ತವರು ಅಂತ ಅಕ್ಕಿಯಲ್ಲೂರಿನಲ್ಲಿ ನಮ್ಮ ನಿರೂಪಕರು ನೆನಪಿಸಿಕೊಂಡ್ರು. ನಾನು ಹಾವೇರಿ ಜಿಲ್ಲಾ 11ನೇ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷನಾದಾಗ ಬಹುಶಃ ಇಡೀ ಈ ಬಳಗ ಅದರ ಹಿಂದನ್ನೇ ನಿಂತು ಕಾದ ಅಡಿಗರು ಅವಾಗ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು. ನಿಂತು ಅದು ನಾನು ನ ಭೂತೋ ನ ಭವಿಷ್ಯತ್ತು ಅನ್ನೋ ರೀತಿ ಬಹಳ ಒಂದು ಸಂಭ್ರಮದ ಜೊತೆಗೆ ಅನೇಕ ಒಳ್ಳೊಳ್ಳೆ ವಿಚಾರಗಳ ಪ್ರತಿಪಾದಿಸುವ ರೀತಿಯಲ್ಲಿ ಆ ಸಾಹಿತ್ಯ ಸಮ್ಮೇಳನ ಮಾಡಿದ್ದನ್ನು ಕೂಡ ನಾನಂತೂ ನನ್ನ ಜೀವನದಲ್ಲಿ ಮರೆಯೋದಿಲ್ಲ. ಪ್ರತಿ ವರ್ಷ ಡಿಸೆಂಬರ್ 13, 15, 16 ಬಂತು ಅಂತಂದರೆ ನನಗೆ ಅಕ್ಕಿಯರವರು ಯಾವಾಗಲೂ ನೆನಪಾಗ್ತದೆ ಅಂದ್ಕೊಂಡು, ಇವರು ಸಾಹಸ ಜೀವಿಗಳು, ಕನ್ನಡ ಪ್ರಿಯರು ಅಂದ್ಕೊಂಡು ಏನೇನೋ ಹುಡುಕ್ತಾ ಇರ್ತಾರೆ ಅಂತಕೊಂಡು ರಾಜ್ಯಪಾಲರನ್ನು ಕರೆಸ್ತಾರೆ. ಇವತ್ತು ಸೀರಿಯಲ್ನಲ್ಲಿ ಅಗದಿ ಟಾಪ್ ಇರುವಂಥ ಒಬ್ಬ ಯಾರಾದರೂ ಹೀರೋಯಿನ್ ಇದ್ದರೆ ಅವರನ್ನು ಕರೆಸ್ತಾರೆ. ನಾವು ಎಂದೂ ಕನಸು ಕಂಡಂಥದ್ದು, ಎಂದೂ ನಾವು ಗುರುತಿಸ್ಲಾರಂಥ ಅಂಥವರನ್ನು ಇಲ್ಲಿ ಕರೆಸಿಕಾದ ಅವರು ಸನ್ಮಾನವನ್ನು ಮಾಡೋ ರೀತಿ ನೋಡಿದರೆ ನಿಜವಾದ ಒಂದು ಅಪ್ಪಟವಾದಂಥ ಕನ್ನಡ ಪ್ರೀತಿ ಇಲ್ಲಿ ಹರಿತಾ ಇದೆ ಅಂತಕೊಂಡು, ಅಂಥ ಕನ್ನಡದ ಪ್ರೀತಿಯ ಮತ್ತೊಂದು ಮಜಲಾಗಿ ಈ ದಿವಸ ನನಗೆ ಶ್ರೇಷ್ಠ ಕನ್ನಡಿಗ, ಜಿಲ್ಲೆಯ ಶ್ರೇಷ್ಠ ಕನ್ನಡಿಗ ಅಂತಕೊಂಡು ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಈ ಕೆಲವು ಮಾತುಗಳನ್ನು ಹೇಳಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥ ಮಾತುಗಳನ್ನು ಮುಗಿಸೋಕ್ಕಿಂತ ಮುಂಚೆ ನನ್ನ ಬಹಳ ಪ್ರೀತಿಯ ಪದ್ಯ ಇದೀಗ ನಮ್ಮ ಮುಳುಗುಂದು ಸಹೋದರರು ಹಾಕಿದರು ಹಾಡನ್ನು, ಕಟ್ಟತೇವು ನಾವು ಕಟ್ಟತೇವೆ ಅಂತಕೊಂಡು. ಆ ಹಾಡನ್ನು ಓದಿ ತೋರಿಸ್ತೇನೆ ನಾನು, ಅದನ್ನು ತಾವು ಕೇಳಬೇಕು ಅಂತ ಕೇಳ್ಕೊತಿದ್ದಾರೆ. ಕಟ್ಟತೇವು ನಾವು ಕಟ್ಟತೇವು ನಾವು ಕಟ್ಟೆ ಕಟ್ಟತೇವೆ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವೆ, ನಾವು ಕನಸು ಕಟ್ಟತೇವೆ. ಕೋಳಿಲ್ಲದ ಗುಂಡಿಲ್ಲದ ನಾಡ ಕಟ್ಟತೇವೆ, ನೂರು ಮನಸ್ಸಿನ ಕೋಟಿ ಕನಸಿನ ಹಾಡ ಕಟ್ಟತೇವೆ, ನಾವು ನಾಡ ಕಟ್ಟತೇವೆ. ಕಟ್ಟತೇವು ನಾವು ಕಟ್ಟತೇವು ನಾವು ಕಟ್ಟೆ ಕಟ್ಟತೇವೆ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವೆ, ನಾವು ಕನಸು ಕಟ್ಟತೇವೆ. ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟತೇವೆ, ಜಾತಿ ಇಲ್ಲದ ಭೀತಿ ಇಲ್ಲದ ಬಾಳ ಕಟ್ಟತೇವೆ, ಕುಲವೆನ್ನದ ಮನುಕುಲವ ನಾವು ಕಟ್ಟತೇವೆ, ನಾವು ನಾಡ ಕಟ್ಟತೇವೆ. ಕಟ್ಟತೇವು ನಾವು ಕಟ್ಟತೇವು ನಾವು ಕಟ್ಟೆ ಕಟ್ಟತೇವೆ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವೆ. ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯತೇವೆ, ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯತೇವೆ.
ರಕ್ತಗಾಲಿನ ನಮ್ಮ ಪಾಲಿನ ಹಾಡ ಬರೆಯುತ್ತೇವೆ, ನೆಲಕ ಹಾಡ ಬರೆಯುತ್ತೇವೆ. ಕಟ್ಟತೇವ ನಾವು ಕಟ್ಟತೇವ ನಾವು ಕಟ್ಟೆ ಕಟ್ಟತೇವೆ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟತೇವೆ, ನಾವು ಕನಸು ಕಟ್ಟುತ್ತೇವೆ, ನಾವು ಮನಸ್ಸು ಕಟ್ಟುತ್ತೇವೆ ಅಂತ ನುಡಿಯನ್ನು, ಅಂತ ನಾಡನ್ನು ನಾವು ಮತ್ತೆ ಮತ್ತೆ ಕಟ್ಟಲಿಕ್ಕೆ ಪ್ರಯತ್ನವನ್ನು ಮಾಡೋಣ, ನಮ್ಮ ಹೆಜ್ಜೆಗಳನ್ನು ಇಡೋಣ, ನಮ್ಮ ವಿಚಾರಗಳನ್ನು ಹಂಚಿಕೊಳ್ಳೋಣ ಅಂತೇಳಿ ನನ್ನ ಇಲ್ಲಿಂದ ಗೌರವಿಸಿ ವೇದಿಕೆ ಕರೆದದ್ದಕ್ಕೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯರೇ, ಜಿಲ್ಲಾ ಶ್ರೇಷ್ಠ ಕನ್ನಡಿಗರಾದಂತಹ ಶ್ರೀಯುತ ಸತೀಶ್ ಕುಲಕರ್ಣಿ ಸರ್ ಅವರು ಜನಿಸಿದ ತಿಂಗಳಲ್ಲಿ ನಾನು ಕೂಡ ಜನಿಸಿದ್ದೇನೆ ಎಂಬ ಸಂತಸದಾಲಯ ನನ್ನಲ್ಲಿ ಮನೆ ಮಾಡ್ತು ಅಂತ ಹೇಳ್ತಾ, 4 ದಶಕಗಳಿಂದ ಸಾಹಿತ್ಯ ರಂಗಭೂಮಿಯಲ್ಲಿ ವಿಶಿಷ್ಟ ಛಾಪನ್ನ ಮೂಡಿಸಿದವರು, ಕಟ್ಟತೇವೆ ನಾವು ಕಟ್ಟತೇವ ಕ್ರಾಂತಿ ಗೀತೆಯ ಮೂಲಕ ನಾಡಿದಂತ ಪ್ರಸಿದ್ಧಿಯನ್ನ ಪಡೆದವರು, ಮೈಸೂರು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪುರಸ್ಕೃತರಾದಂತಹ ಜಿಲ್ಲಾ ಶ್ರೇಷ್ಠ ಕನ್ನಡಿಗರಾದಂತಹ ಶ್ರೀ ಸತೀಶ್ ಕುಲಕರ್ಣಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರ ನುಡಿಗೆ ತುಂಬ ಹೃದಯದ ಧನ್ಯವಾದಗಳು.
ಬಯಸದೆ ಬಂದಿರುವೆ ಬದುಕಿನಲ್ಲಿ ಹೋರಾಟವೆಲ್ಲ, ಸೆಣಸದಿರೆ ಸುಮ್ಮನಿರೆ ಇಳೆಯಲ್ಲಿ ಕಾವರಾರಿಲ್ಲ, ಅಸ್ತ್ರವನ್ನು ತೊಡುವಲ್ಲಿ ಗುರು ನಿನಗೆ ನೀನು, ಗುರಿಗಾಗಿ ತಡಬೇಕೆ ಸಂಕ್ರಮಿಸು ಇನ್ನು ಅಂತ ಮಂಜುನಾಥ್ ಗಾಂವ್ಕರ್ ಅವರು ಒಂದು ಕಡೆ ಹೇಳ್ತಾರೆ. ಬದುಕಿನ ಪ್ರತಿ ಹಂತದಲ್ಲಿಯೂ ಕೂಡ ಎದುರಾಗಿರ್ತಕ್ಕಂಥ ಅದೆಷ್ಟೋ ಸವಾಲುಗಳನ್ನ ತಮ್ಮ ವೃತ್ತಿ ಕ್ಷೇತ್ರದಲ್ಲಿ ಎದುರಿಸಿ ನಾಡಿನಾದ್ಯಂತ ಅತ್ಯಂತ ಕಷ್ಟಕರ ಎನ್ನುವುದಾದಂತಹ ಸಂದರ್ಭದಲ್ಲಿಯೂ ಕೂಡ ತಮ್ಮ ವಾದದಲ್ಲಿ ಯಶಸ್ಸನ್ನ ಸಾಧಿಸಿ ಅಂತಹ ಕಠಿಣತರವಾದಂತಹ ಒಂದು ಕೇಸುಗಳನ್ನ ಗೆದ್ದಿರ್ತಕ್ಕಂತಹ ಇತಿಹಾಸವನ್ನ ತಮ್ಮ ಹೆಸರಿನ ಜೊತೆಯಲ್ಲಿ ಜೋಡಿಸಿಕೊಂಡಂಥವರು. ನಮ್ಮ ಹಾನಗಲ್ಲಿನ ಪವಿತ್ರ ನೆಲದ ಒಂದು ಸನಿಹದಲ್ಲಿ ಇರತಕ್ಕಂತಹ ಹಾನಗಲ್ ತಾಲೂಕಿನ ಕಿರವಾಡಿಯಲ್ಲಿ ಸಂಚರಿಸಿ ಇಂದು ಕರ್ನಾಟಕ ಮಾತ್ರವಲ್ಲ, ಇಡೀ ಭಾರತದಾದ್ಯಂತ ಕಾನೂನು ಕ್ಷೇತ್ರದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ಹೊಸ ದಾರಿಯನ್ನು ತುಳಿದಂಥವರು ಶ್ರೀ ಸಂದೀಪ್ ಪಾಟೀಲ್ ರವರು. ಅವರು ನಮ್ಮ.